ಆತ್ಮೀಯರೇ, ಶುಭವಾಗಲಿ ತಮಗೆ. ಸಿದ್ಧಾರೂಢರು ಜಾಗೃತ ದೇವರು. ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ. ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ. ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು. ಆತ್ಮೀಯರೇ, ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ. ಅದೇ ತೆರನಾಗಿ ತಾವೂ ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ. ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು. ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು. ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ. ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು. ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ. ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ. ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನು ಮಾಡಿರಿ, ಅದು 56ನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ. ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ. ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ. ಹಾಗಾದರೆ ದಿನಂಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ. ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ, ಶ್ರೀ ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವುವು. ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಕೇಳುತ್ತಿರುವ ನನ್ನ ಆತ್ಮೀಯರಿಗೆಲ್ಲರಿಗೂ ಶುಭವಾಗಲಿ. ಈ ದಿನ ನಾವು 42ನೇ ಅಧ್ಯಾಯವನ್ನು ತಿಳಿಯೋಣ. ಶ್ರೀ ಸಿದ್ಧ ಸದ್ಗುರುರಾಯನೇ, ನಾನು ನಿನ್ನ ಪಾದಕ್ಕೆ ಶರಣು ಬಂದಿರುವೆನು. ಈ ದೇಹವನ್ನು ನಿನ್ನ ಚರಣಗಳಲ್ಲಿ ಇಟ್ಟು ಬಿಟ್ಟು ನಿನ್ನ ಕೃಪೆಗೆ ಈ ಪ್ರಕಾರ ಪಾತ್ರನಾಗುವೆನು. ಒಂದು ಕ್ಷಣವಾದರೂ ನಿನ್ನ ಸಂಗ ಘಟಿಸುವುದರಿಂದ ಭವಭಯ ಭಂಗವಾಗಿ ಅಂತರಂಗದಲ್ಲಿ ನಿರ್ಮಲ ಜ್ಞಾನವು ತುಂಬಿ ಸರ್ವಾಂಗವು ಬ್ರಹ್ಮಮಯವಾಗಿ ಹೋಗುವುದು. ಹಾಗಾದರೆ ಯಾವ ರೀತಿಯಿಂದ ವರ್ತಿಸಿದರೆ ಅನುಕ್ರಮವಾಗಿ ಇಂಥ ಜ್ಞಾನವು ಪ್ರಾಪ್ತಿಯಾಗುವುದು ಎಂಬುದು ದೃಷ್ಟಾಂತದ ವಿನಃ ತಿಳಿಯಲಾರದು. ಆದ್ದರಿಂದ ಈ ಸಂಬಂಧ ಕಥೆಯನ್ನು ಸವಿಸ್ತಾರವಾಗಿ ಹೇಳುವೆನು.
ದಕ್ಷಿಣ ದೇಶದಲ್ಲಿ ಮುಕ್ತಾಪುರ ಎಂಬ ಹೆಸರಿನ ಒಂದು ಗ್ರಾಮವಿರುವುದು. ಅಲ್ಲಿ ಪರಮ ವೈರಾಗ್ಯಯುಕ್ತರಾದ ದಂಪತಿಗಳಿರುವರು. ಇಬ್ಬರೂ ನಿತ್ಯದಲ್ಲಿ ಸಮೀಪದಲ್ಲಿರುವ ದೇವಾಲಯಕ್ಕೆ ಹೋಗಿ ತಮ್ಮ ಇಷ್ಟ ದೇವನಾದ ಶ್ರೀಕೃಷ್ಣನನ್ನು ಪ್ರೇಮ ಪುರಸ್ಸರವಾಗಿ ಭಜಿಸುತ್ತಿದ್ದು, ಚಿತ್ತದೊಳಗೆ ಏನೊಂದು ಸಂಸಾರದ ಚಿಂತೆ ಇಲ್ಲದೆ ಇರುತ್ತಿದ್ದರು. ಅವರ ಹೊಟ್ಟೆಯಲ್ಲಿ 5 ಮಂದಿ ಗಂಡು ಸಂತತಿಯಾಗಿ ಆ ಪೈಕಿ ಎರಡನೆಯವನ ಹೆಸರು ಶಂಕರನೆಂದಿತ್ತು. ಈತನು ಚಿಕ್ಕಂದಿನಿಂದ ದೇವಾಲಯದಲ್ಲಿ ಹೋಗಿ ನಿತ್ಯ ಪುರಾಣ ಶ್ರವಣದಲ್ಲಿ ತತ್ಪರನಾಗಿರುತ್ತಿದ್ದನು. ಸಂತ ಕೃಷ್ಣನು ಜ್ಞಾನೇಶ್ವರಿಯನ್ನು ವಿವರಿಸಿ ಹೇಳುತ್ತಿರುವಾಗ ಶಂಕರನು ಬಹು ಪ್ರೇಮದಿಂದ ಕೇಳುತ್ತಿದ್ದು, ಶ್ರವಣವಾದ ನಂತರ ಏಕಾಂತ ಸ್ಥಾನಕ್ಕೆ ಹೋಗಿ ಹೇ ಕೃಷ್ಣನಾಥನೇ, ಜ್ಞಾನದಾತನಾಗು ಎಂದು ಪ್ರಾರ್ಥಿಸುತ್ತಿದ್ದನು. ಮುಂದೆ ಶಂಕರನಿಗೆ ಲೌಕಿಕ ವಿದ್ಯಾ ಪ್ರಾಪ್ತಿಯಾಗಿ ಕೃಷ್ಣ ಭಕ್ತಿಯನ್ನು ಮರೆತನು. ಆಮೇಲೆ ಪತ್ನಿಯು ಪ್ರಾಪ್ತಳಾದ್ದರಿಂದ ಆತನಿಗೆ ಸಂಸಾರದೊಳಗೆ ಆಸಕ್ತಿಯು ದೃಢವಾಯಿತು. ಉದ್ಯೋಗ ವ್ಯವಹಾರದಲ್ಲಿ ಅತಿ ಚತುರನಾಗಿದ್ದು ತೀವ್ರವಾಗಿ ಧನ ಪ್ರಾಪ್ತಿಯಾಗಲಾರಂಭಿಸಿತು. ಲೋಕದಲ್ಲಿ ಮಾನ ಹೊಂದುತ್ತಿದ್ದು ಶಂಕರನ ಮನಸ್ಸು ಪೂರ್ಣ ಪ್ರವೃತ್ತಿಪರವಾಯಿತು. ಅನಂತರ ಅವನಿಗೆ ಸುಂದರನಾದ ಪುತ್ರನು ಜನಿಸಿದನು. ಅದರಿಂದ ಶಂಕರನ ಆನಂದವು ಅಪಾರವಾಯಿತು. ಆದರೆ ಮುಂದೆ ಏನೋ ಪವಿತ್ರವಾದ ಕಥೆಯು ವರ್ತಿಸಿತು. ಅದನ್ನು ಸಾದರ ಚಿತ್ತದಿಂದ ಶ್ರವಣ ಮಾಡುವಂಥವರಾಗಿರಿ. ಮಗುವಿಗೆ 6 ತಿಂಗಳು ಆದವು. ಒಮ್ಮೆ ಶಂಕರನು ನಿದ್ರಿಸ್ತನಾಗಿದ್ದಾಗ ಸ್ವಪ್ನದಲ್ಲಿ ಒಬ್ಬ ಸನ್ಯಾಸಿಯು ಬಂದು ಕ್ರೋಧ ದೃಷ್ಟಿಯಿಂದ ನೋಡುತ್ತಿದ್ದನು. ಕೂಡಲೇ ಸನ್ಯಾಸಿಯು ಅದೃಶ್ಯನಾದನು. ಆದರೆ ಶಂಕರನು ಎದ್ದು ಹರಿ ಹರಿ ಎಂದು ಅಳುತ್ತಾ ಭೂಮಿಗೆ ಬಿದ್ದನು. ಆ ನಾಮದಿಂದ ಕೂಗುತ್ತಾ ಆತನಿಗೆ ದೇಹಭಾವ ತಪ್ಪಿಹೋಯಿತು. ಗೃಹದೊಳಗಿನ ಮಂದಿ ಎಲ್ಲರೂ ಗಾಬರಿಯಾಗಿ ಆತನನ್ನು ದೇವರ ಗುಡಿಗೆ ಒಯ್ಯಲು ಅಲ್ಲಿ ಕೃಷ್ಣನ ಮೂರ್ತಿಯನ್ನು ಕಂಡು ಮತ್ತಿಷ್ಟು ಆಕ್ರೋಶದಿಂದ ನಾಮೋಚ್ಚಾರ ಮಾಡುತ್ತಾ ಅಳುತ್ತಿದ್ದನು. ಈ ಪ್ರಕಾರ 3 ತಾಸು ತನಕ ಇದ್ದು ಆಮೇಲೆ ಶಂಕರನು ಶಾಂತನಾದನು. ಆದರೆ ಆತನ ಮನೋವೃತ್ತಿಯು ಪೂರ್ಣ ವಿರುದ್ಧ ದಿಶೆಗೆ ತಿರುಗಿತು. ಸ್ತ್ರೀ ಪುತ್ರಾದಿಗಳ ಸಂಬಂಧವು ಆತನ ಮನಸ್ಸಿನೊಳಗಿಂದ ಪೂರ್ಣವಾಗಿ ಹರಿದು ಹೋಯಿತು. ಆತನ ವಿಚಾರಸ್ಥನಾಗಿ ನನ್ನವರ್ಯಾರೂ ಇಲ್ಲ ಎಂದೆನಿಸಿರುವಾಗ ಈ ಸ್ಥಾನದಲ್ಲಿ ಆದರೂ ಏತಕ್ಕೆ ಇರಬೇಕು, ಈಗ ಸದ್ಗುರುವನ್ನು ಹುಡುಕುತ್ತಾ ಹೋಗಬೇಕು ಎಂದು ಚಿಂತಿಸುವವನಾದನು. ಈ ಸಮಯದಲ್ಲಿ ಒಂದು ಪೂರ್ವ ವೃತ್ತಾಂತವು ಆತನ ನೆನಪಿಗೆ ಬಂತು. ಶಂಕರನು ಚಿಕ್ಕ ಹುಡುಗನಿರುವಾಗ ಒಬ್ಬ ವೃದ್ಧನು ಅವನಿಗೆ ಹೇಳಿದ್ದೇನೆಂದರೆ, ನಾನು ಹುಬ್ಬಳ್ಳಿಗೆ ಹೋದಾಗ ಅಲ್ಲಿ ತತ್ವವೇದತ್ತರಾಗಿರುವ ಪ್ರಸಿದ್ಧ ಮಹಾತ್ಮರಾದ ಸಿದ್ಧಾರೂಢರೆಂಬುವರನ್ನು ಕಂಡಿದ್ದೆ. ಈ ಮಾತು ಆತನ ನೆನೆಸಿ ಹುಬ್ಬಳ್ಳಿಯಲ್ಲಿರುವ ಸಿದ್ಧಾರೂಢರ ಕಡೆಗೆ ಹೋಗಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿದನು. ಹೀಗೆ ನಿಶ್ಚಯಿಸಿ ಒಂದು ದಿವಸ ಮನೆಯಲ್ಲಿ ಯಾರಿಗೂ ತಿಳಿಸದೆ ಆತನು ಪೂರ್ವಾಭಿಮುಖವಾಗಿ ಹೊರಟು ಹೋದನು. ಅನಂತರ ಮನೆಯವರು ಹೋಗಿ ಅವನನ್ನು ಶೋಧಿಸಿ ಕರೆದುಕೊಂಡು ಬಂದರು. ಆದರೆ ಶಂಕರನು ಶ್ರೀ ಸಿದ್ಧಾರೂಢನನ್ನು ಭೇಟಿಯಾಗಬೇಕೆಂಬ ತನ್ನ ನಿಶ್ಚಯವನ್ನು ತಿಳಿಸಿದನು. ಆಗ ಒಬ್ಬ ಮಿತ್ರನನ್ನು ಜೊತೆಯಲ್ಲಿ ಕೊಟ್ಟು ಆತನನ್ನು ಹುಬ್ಬಳ್ಳಿಗೆ ಕಳಿಸುವಂತವರಾದರು. ಶಂಕರನು ಹುಬ್ಬಳ್ಳಿಗೆ ಬಂದು ಶ್ರೀ ಸಿದ್ಧಾರೂಢರನ್ನು ಕಂಡು ಬಹುಪ್ರೇಮದಿಂದ ಸಾಷ್ಟಾಂಗ ನಮನವನ್ನು ಮಾಡಿದನು.
ತನ್ನ ಸಾಧ್ಯಂತ ವೃತ್ತಾಂತವನ್ನು ಸದ್ಗುರುಗಳ ಮುಂದೆ ನಿವೇದಿಸಿ, ಹೇ ದಯಾನಿಧಿಯೇ, ನಾನು ಸಂಸಾರದಲ್ಲಿ ಇರಲಾರೆನು, ಪಾರಮಾರ್ಥವನ್ನು ಯಾವ ರೀತಿಯಿಂದ ಸಾಧಿಸಿಕೊಂಡೇನು ಎಂದು ಪ್ರಾರ್ಥಿಸಿದ್ದನ್ನು ಕೇಳಿ ಸದ್ಗುರುರಾಯನು, ನೀನು ನಾಮಸ್ಮರಣೆಯನ್ನು ದೃಢವಾಗಿ ಮಾಡುತ್ತಿರು, ಸದ್ಯದಲ್ಲಿ ನಿನ್ನ ಧ್ಯಾನಕ್ಕೆ ಅಧಿಕಾರ ಇರುವಿ, ಆದರೆ ಮುಂದೆ ಜ್ಞಾನಕ್ಕೆ ಪಾತ್ರನಾಗುವಿ ಎಂದು ಅಂದರು. ಈ ಅಮೃತ ಸಮಾನವಾದ ಗುರುವಾಕ್ಯವು ಶಂಕರನ ಕರ್ಣದೊಳಗೆ ಬಿದ್ದ ಕೂಡಲೇ ಹೃದಯದಲ್ಲಿ ಅತ್ಯಂತ ಸುಖವನ್ನು ಹೊಂದಿ ಚಿತ್ತದಲ್ಲಿ ಶಂಕೆರಹಿತನಾದನು. ಸದ್ಗುರು ವಚನವನ್ನು ಗಟ್ಟಿಯಾಗಿ ಹೃದಯದಲ್ಲಿ ಧಾರಣೆ ಮಾಡಿ ತನ್ನ ಸ್ವಗ್ರಾಮಕ್ಕೆ ಹೋದನು. ಅಲ್ಲಿ ಸರ್ವ ಕರ್ಮ ಧರ್ಮಗಳನ್ನು ತ್ಯಜಿಸಿ ನಾಮಸ್ಮರಣೆ ಮಾಡುವುದಕ್ಕೋಸ್ಕರ ಅರಣ್ಯ ಪ್ರದೇಶದಲ್ಲಿ ಹೋಗಿ ಕುಳಿತನು. ಅಲ್ಲೇ ಅವನಿಗೆ ಒಂದು ಗುಡಿಸಲು ಕಟ್ಟಿಕೊಟ್ಟರು. ಶಂಕರನು ರಾತ್ರಿ ಹಗಲು ಏಕಾಂತದೊಳಗಿರುತ್ತಿದ್ದು ಸದ್ಗುರು ಚಿಂತನವನ್ನು ಮಾಡುತ್ತಾ ಇದ್ದನು. ಸ್ವಹಸ್ತದಿಂದ ಅನ್ನವನ್ನು ಬೇಯಿಸಿ ರುಚಿ ವಿಷಯ ತ್ಯಾಗಕ್ಕೋಸ್ಕರ ಅದರೊಳಗೆ ನೀರು ಹಾಕಿಕೊಂಡು ಸಿದ್ಧಾರ್ಪಣವೆಂದು ನುಂಗುತ್ತಿದ್ದನು. ನಿತ್ಯ ಏಕಾಂತದಲ್ಲಿದ್ದು ನಾಮಸ್ಮರಣೆ ಮಾಡುತ್ತಿರುವುದರಿಂದ ಚಿತ್ತವು ಅತ್ಯಂತ ನಿರ್ಮಲವಾಗಿ ಭೇದ ಭಾವನೆಯೆಲ್ಲ ನಿರಸನವಾಯಿತು. ಒಂದಾನೊಂದು ದಿವಸ ಉಣ್ಣುತ್ತಿರುವಾಗ ಒಂದು ಕರಿನಾಯಿಯು ಒಳಗೆ ಬಂದು ಅವನು ಉಣ್ಣುತ್ತಿರುವ ತಾಟಿನೊಳಗೆ ಬಾಯಿ ಹಾಕಿ ಸುಖದಿಂದ ಉಣ್ಣಲಾರಂಭಿಸಿತು. ಸದ್ಗುರು ಪ್ರಸಾದವೆಂದು ಶಂಕರನು ಭಾವಿಸಿ ಆ ನಾಯಿಯು ಕೂಡ ಅದೇ ತಾಟಿನೊಳಗಿಂದ ತಾನಾದರೂ ಉಣ್ಣುತ್ತಾ ಇದ್ದನು. ಭೋಜನಾನಂತರ ಶಂಕರನು ಆ ಶ್ವಾನಕ್ಕೆ ನಮಸ್ಕರಿಸಿ ಕಳುಹಿಸಿದನು. ಶ್ವಾನವು ಆ ಸ್ಥಾನದಲ್ಲೇ ಉಳಿಯಿತು ಮತ್ತು ನಿತ್ಯದಲ್ಲಿ ಶಂಕರನು ಅದು ಒಂದೇ ಪಾತ್ರೆಯೊಳಗೆ ಉಣ್ಣುತ್ತಿದ್ದರು. ಆ ನಾಯಿಯು ಮಲವನ್ನು ತಿಂದದ್ದು ನೋಡಿದರೆ ಶಂಕರನು ತನ್ನ ಸ್ವಹಸ್ತದಿಂದ ಅದರ ಮುಖವನ್ನು ತೊಳೆದು ಅನಂತರ ಅದರ ಕೂಡ ಉಣ್ಣುತ್ತಿದ್ದನು. ಈ ಪ್ರಕಾರ ದಿನೇ ದಿನೇ ನಡೆಯುತ್ತಿರುವಾಗ ದೇಹಬುದ್ಧಿಯು ಝಾಡಿಸಿ ಹೋಗಿ ಆತನಿಗೆ ಪೂರ್ಣ ನಿರಭಿಮಾನ ಸ್ಥಿತಿಯು ಪ್ರಾಪ್ತವಾಯಿತು. ಸರ್ವಭೂತಗಳಲ್ಲಿ ಸದ್ಗುರು ಭಾವನೆಯನ್ನು ಮಾಡುವಂಥವನಾದನು. ಯಾವಾತನು ಭೂತ ಮಾತ್ರಗಳನ್ನು ನಮಸ್ಕರಿಸುವನೋ ಆತನೇ ಅನಂತವಾಗಿರುವ ಪರಮಾತ್ಮನನ್ನು ತೊಡಗಿಸಿ ಬಿಟ್ಟಿರುವನು ಎಂದು ಇರುವ ಶ್ರೀ ತುಕಾರಾಮರ ವಚನಕ್ಕೆ ಅನುಸರಿಸಿ ವರ್ತಿಸಬೇಕೆಂದು ಶಂಕರನು ಮನಸ್ಸಿನಲ್ಲಿ ನಿಶ್ಚಯಿಸಿದನು. ಈ ಕಾಲದಲ್ಲಿ ಇದೇ ಸಾಧನ ಸಂಬಂಧಿಸಿ ಇರುವ ಒಂದು ಶ್ಲೋಕವನ್ನು ಭಾಗವತ ಪುರಾಣ ಏಕಾದಶ ಸ್ಕಂದದಲ್ಲಿ ನೋಡಿದನು. ಅದನ್ನು ಇಲ್ಲಿ ಹೇಳುವೆನು. ತನ್ನ ಇಷ್ಟಮಿತ್ರರು, ಬಂಧು ಬಾಂಧವರು, ಪತ್ನಿ ಪುತ್ರಾದಿಗಳೆಲ್ಲರೂ ನೋಡುತ್ತಿರುವಾಗ ನಮಸ್ಕಾರ ಮಾಡಲಿಕ್ಕೆ ನಾಚಿಕೆ ಬರುತ್ತದೆ. ಈ ಪ್ರಕಾರದ ಲಜ್ಜೆಯು ದೇಹ ಬುದ್ಧಿ ಸಂಬಂಧವೆಂದು ತಿಳಿದು ಅದನ್ನು ಬಿಟ್ಟು ಅಶ್ವಚಾಂಡಾಲ ಗೋಕರಾದಿಗಳನ್ನು ದಂಡವತ್ ಸಾಷ್ಟಾಂಗ ನಮನ ಮಾಡಬೇಕು. ಶಂಕರನ ಮನಸ್ಸಿಗೆ ಹೀಗೆ ಭಾವಿಸಿತ್ತಲ್ಲ, ಈ ಪ್ರಕಾರ ಮಾಡತಕ್ಕ ಸಾಧನೆಗೆ ಅಡವಿಯು ಯೋಗ್ಯವಲ್ಲ ಎಂದು ಒಂದು ಸಣ್ಣದಾದ ಕಟಿವಸ್ತ್ರದ ಹೊರತು ಇತರ ಅರಿವೆಗಳನ್ನು ತ್ಯಾಗ ಮಾಡಿ ಊರಿಗೆ ಹೊರಟನು. ಅಲ್ಲಿ ಸ್ತ್ರೀ ಪುತ್ರ ಇಷ್ಟ ಮಿತ್ರಾದಿಗಳು ಮತ್ತು ಪೂರ್ವದಲ್ಲಿ ಮಾನ ಕೊಡುತ್ತಿದ್ದವರು ಇರುತ್ತಿದ್ದು, ಇವರು ನೋಡುತ್ತಿರುವಾಗ ಸರ್ವ ಸ್ಥಿರಚರ ಭೂತಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ನಡೆದನು. ಇವನನ್ನು ನೋಡಿದವರು ಹುಚ್ಚನೆನ್ನುವರು. ಸ್ತ್ರೀಯರು ಅಂಜಿ ಓಡಿ ಹೋಗುವರು. ಕೆಲವರು ಚಲೋ ಹುಡುಗನಿದ್ದನು, ಇವನ ಸ್ಥಿತಿಯು ಕೆಟ್ಟು ಹೋಯಿತು ಅನ್ನುವರು. ಆದರೆ ಸಾಧು ಸಜ್ಜನರು ಇವನದು ಇದು ಪರಮಾರ್ಥ ಸಾಧನವಿರುವುದು. ಸದ್ಗುರು ಕೃಪೆಯಿಂದ ಈತನಿಗೆ ಯುಕ್ತಿ ಸಿದ್ಧಿಸಿತು, ಧನ್ಯನಾದನು. ಶಂಕರನ ಈ ವೃತ್ತಿಯು ಸತ್ಯವಾದ ಪಥವಾಗಿರುತ್ತದೆ. ಈತನು ಜ್ಞಾನಕ್ಕೆ ಅಧಿಕಾರಿಯಾಗುವನೆಂಬುದರಲ್ಲಿ ಏನೇನೂ ಸಂಶಯವಿಲ್ಲ ಎಂದೆನ್ನುವರು. ಅಂದಿನಿಂದ ಶಂಕರನು ಗ್ರಾಮದ ಸಮೀಪವೇ ಒಂದು ಗುಡ್ಡದ ಮೇಲೆ ಇರುತ್ತಿದ್ದ. ಆತನ ಪತ್ನಿಯು ಪ್ರತಿದಿನ ಆತನಿಗೆ ಆಹಾರವನ್ನು ಒಯ್ದುಕೊಡುತ್ತಿದ್ದಳು. ಅಲ್ಲಿ ಅಖಂಡ ಏಕಾಂತವನ್ನು ಸಾಧಿಸಿ ಸದ್ಗುರು ಭಜನದಲ್ಲಿ ತತ್ಪರನಾಗುತ್ತಿದ್ದನು. ಒಂದಾನೊಂದು ದಿವಸ ಸದ್ಗುರುವು ಆತನ ಅಂತರ್ಯದೊಳಗೆ ಬಂದು ಪ್ರೇರಿಸಿದ ಪ್ರಕಾರ ಆತನು ಹುಬ್ಬಳ್ಳಿಗೆ ಹೋಗಲಿಕ್ಕೆ ಹೊರಟನು. ಗುರುವಾಜ್ಞೆ ಎಂದು ತಿಳಿದು ರಾತ್ರಿ ಕಾಲದಲ್ಲಿ ಹೋಗುವಾಗ ಮಹಾವರ್ಷ ಕಾಲವಿದ್ದು ಆಕಾಶವೆಲ್ಲ ಮೋಡಗಳಿಂದ ಮುಚ್ಚಲ್ಪಟ್ಟು ಘೋರಾಂಧಕಾರದಿಂದ ಎಲ್ಲವೂ ಮುಸುಕಿತ್ತು. ಆದರೆ ಸದ್ಗುರು ಸಮೀಪದಲ್ಲೇ ಇರುತ್ತಾನೆ ಎಂಬ ಭಾವನೆಯಿಂದ ಚಿಂತನೆ ಮಾಡುತ್ತಾ ನಡೆಯುತ್ತಿರುವಾಗ ದಾರಿಯಲ್ಲಿ ಒಂದು ನದಿ ಬಂತು. ಅದಕ್ಕೆ ಮಹಾಪ್ರವಾಹ ಬಂದಿತ್ತು. ಆದರೆ ಶಂಕರನು ಏನೇನೂ ವಿಚಾರ ಮಾಡದೆ ಕತ್ತಲೆಯಲ್ಲಿ, ಹೇ ಸದ್ಗುರುವೇ, ಈ ಶರೀರವು ನಿನ್ನದೇ ಇರುವುದು, ನಿನ್ನದು ನೀನೇ ರಕ್ಷಿಸಬೇಕು ಹೀಗೆಂದು ಸದ್ಗುರುವನ್ನು ಹೃದಯದಲ್ಲಿ ಚಿಂತಿಸಿ ಆ ಮಹಾಪ್ರವಾಹದಲ್ಲಿ ಹಾರಿದನು. ಆದರೆ ಬಹು ವೇಗದಿಂದ ಹರಿಯುತ್ತಿರುವ ನೀರಿನ ಕೂಡ ಇವನಾದರೂ ತೇಲಿ ಹೋದನು. ಈ ಸಮಯದಲ್ಲಿ ಶಂಕರನು ನೀರೊಳಗೆ ಮುಳುಗುತ್ತಿರುವಾಗ, ಹೇ ನದಿರೂಪಿಯಾದ ಸದ್ಗುರುವೇ, ನಿನ್ನ ಒಡಲೊಳಗೆ ನಾನು ಈಗ ಇರುವೆನು, ಇಂತಹ ನಿನ್ನಲ್ಲೇ ನನ್ನನ್ನು ಐಕ್ಯ ಮಾಡಿಕೋ ಎಂದು ಪ್ರೇಮದಿಂದ ಪ್ರಾರ್ಥಿಸಿದನು. ಆ ಕ್ಷಣವೇ ಅಲ್ಲೇ ಸದ್ಗುರು ಪ್ರಕಟನಾದನು. ಆ ತೇಜಯುಕ್ತನಾದ ಸದ್ಗುರು ಸಿದ್ಧಮೂರ್ತಿಯು ಪ್ರವಾಹದ ಮೇಲೆ ಕುಳಿತುಕೊಂಡಂತೆ ಕಾಣಿಸುತ್ತಿದ್ದು, ಶಂಕರನನ್ನ ಕೈ ಹಿಡಿದು ಎತ್ತಿ ಪರತೀರಕ್ಕೆ ಆತನನ್ನು ಕರೆದುಕೊಂಡು ಹೋಗುತ್ತಿದ್ದನು. ದಂಡೆಗೆ ಮುಟ್ಟಿಸಿದ ಕೂಡಲೇ ಶಂಕರನು ಆ ಕರುಣಾಕರನ ಪಾದಕ್ಕೆ ಬಿದ್ದು, ಹೇ ಗುರುವರನೇ, ಈಗ ನನ್ನ ಸಂಗಡವೇ ಇರು, ನನ್ನನ್ನು ಬಿಟ್ಟು ಹೋಗಬೇಡ ಎಂದು ಅಂದದ್ದಕ್ಕೆ ಸದ್ಗುರು, ನಾನು ನಿನಗೆ ಬೇರೆಯಾಗಿಲ್ಲ, ನನ್ನ ರೂಪವನ್ನೇ ನೀನು ಸರ್ವತ್ರದಲ್ಲಿ ಕಾಣುವಾಗು, ನನ್ನನ್ನು ಬಿಟ್ಟು ನೀನು ಹೇಗಿರುವಿ? ಏನೇನೂ ಚಿಂತೆ ಇಲ್ಲದೆ ನೀನು ಹುಬ್ಬಳ್ಳಿಗೆ ಬಾ, ಅಲ್ಲಿ ಬಂದು ನನ್ನ ಸನ್ನಿಧಿಯಲ್ಲಿ ಕೆಲಕಾಲ ನೀನು ಇರುವಿ ಹೀಗೆಂದು ಸದ್ಗುರು ಅದೃಶ್ಯನಾದನು. ಶಂಕರನಾದರೂ ಸದ್ಗುರು ಚಿಂತನೆಗೈಯುತ್ತಾ ಆನಂದದಿಂದ ಮುಂದೆ ನಡೆದನು. 2 ದಿನ ಅನ್ನದೆಸೆಯಿಂದ ಸಹ ತಡೆಯದೆ ಅಖಂಡ ನಡೆದನು. ಆಗ ಆತನ 2 ಕಾಲುಗಳು ಬಾತು ನಡೆಯಲಾರದೆ ಒಂದು ಧರ್ಮಶಾಲೆಯಲ್ಲಿ ಬಿದ್ದನು. 2 ದಿವಸ ಅನ್ನವಿಲ್ಲದೆ ಶರೀರದಲ್ಲಿ ಶಕ್ತಿಯೂ ಇದ್ದಿಲ್ಲ. ಕಾಲುಗಳಾದರೂ ಬಾತು ಉಬ್ಬಿ ಎತ್ತಿಡುವುದು ಅಸಾಧ್ಯವಾಯಿತು. ಆದರೂ ಶಂಕರನು ನಿಶ್ಚಿಂತನಾಗಿ ಸಿದ್ಧಸ್ಮರಣೆ ಹೊರತು ಎರಡನೇ ಶಬ್ದ ಉಚ್ಚರಿಸುತ್ತಿದ್ದಿಲ್ಲ.
ಯಾವಾತನನ್ನು ವರ್ಣಿಸುತ್ತಿರುವುದೋ ಆ ಭಕ್ತ ಕರುಣಾಕರನಾದ ಸದ್ಗುರುನಾಥನ ಭಕ್ತನ ಸಂಕಟವನ್ನು ತಿಳಿದು ಬ್ರಾಹ್ಮಣ ರೂಪವನ್ನು ತೊಟ್ಟು ಶಂಕರನು ಇದ್ದಲ್ಲಿಗೆ ಬರುವಂಥವನಾದನು. ಅನಾಥನಾಗಿ ಬಿದ್ದಿರುವ ಶಂಕರನನ್ನು ನೋಡಿ ಆ ದಯಾಸಾಗರನಿ ಕಣ್ಣೊಳಗಿಂದ ಆಶ್ರುಪಾತವಾಗಲಾರಂಭಿಸಿ ಅವನನ್ನು ಕುರಿತು, ನಿನ್ನನ್ನು ಪಾಲನೆ ಮಾಡುವವರು ಯಾರೂ ಇಲ್ಲವಲ್ಲ, ನಿನ್ನ ಇಚ್ಛಾ ಏನಿದೆ ನನಗೆ ಹೇಳು ಎಂದು ಹೇಳಿದ್ದಕ್ಕೆ ಶಂಕರನು, ಹುಬ್ಬಳ್ಳಿಗೆ ಹೋಗಿ ಅಲ್ಲಿ ಗುರುಚರಣವನ್ನು ರಾತ್ರಿ ಹಗಲು ಸೇವಿಸುತ್ತಿರಬೇಕೆಂಬುದೊಂದೇ ಇಚ್ಛೆಯು ನನಗಿರುವುದು ಎಂದು ಉತ್ತರ ಕೊಟ್ಟನು. ಆಗ ಬ್ರಾಹ್ಮಣನು, ನಿನ್ನ ಕಾಲುಗಳು ಬಾತಿರುವವು, ಅನ್ನವಿಲ್ಲದೆ ದೇಹದಲ್ಲಿ ಶಕ್ತಿಯೂ ಇಲ್ಲವು. ಹೀಗಿರುತ್ತಾ ಈ ಸಮಯದಲ್ಲಿ ಹುಬ್ಬಳ್ಳಿಗೆ ಹೇಗೆ ಹೋಗುವಿ? ಇಲ್ಲೇ ಕೆಲ ದಿನ ನೀನು ಇರಬೇಕಾಗುವುದು ಎಂದು ಹೇಳಿ ಆತನು ಹೋಗಿ ಎಣ್ಣೆಯನ್ನು ತಂದು ತಾನೇ ಶಂಕರನ ಕಾಲುಗಳಿಗೆ ಹಚ್ಚಿ ತೀಡುತ್ತಿದ್ದನು ಮತ್ತು ಎರಡು ವೇಳೆ ಅನ್ನವನ್ನು ತಂದು ಕೊಡುತ್ತಿದ್ದನು. 3 ದಿವಸಗಳಲ್ಲಿ ಶಂಕರನ ಕಾಲುಗಳು ನೆಟ್ಟಗಾದವು ಮತ್ತು ದೇಹದಲ್ಲಿ ಶಕ್ತಿಯೂ ಬಂತು. ಆಗ ಬ್ರಾಹ್ಮಣನು ಶಂಕರನ ಕೈಯಲ್ಲಿ ರೂಪಾಯಿಗಳನ್ನು ಕೊಡುವಾಗ ಅವನು ತೆಗೆದುಕೊಳ್ಳದೆ, ನನ್ನನ್ನು ಆಶೆಗೆ ಹಚ್ಚಬೇಡ, ನಿನ್ನ ಉಪಕಾರವನ್ನು ನನ್ನಿಂದ ಮರೆಯಲು ಸಾಧ್ಯವು? ಆದರೆ ನಾನು ಈಗ ಹುಬ್ಬಳ್ಳಿಗೆ ಹೊರಟು ಹೋಗುವೆನು. ನೀನೇ ನನಗೆ ತಾಯಿ ತಂದೆಯಾದಿ, ನೀನು ಸದ್ಗುರುವೇ ಇದ್ದಿ ಎಂದು ನನಗೆ ತೋರುವುದು. ಹೀಗೆಂದು ಶಂಕರನು ಬ್ರಾಹ್ಮಣನ ಪಾದಕ್ಕೆ ಬಿದ್ದನು. ಆತನಾದರೂ ಶಂಕರನ ಹಿಡಿದೆತ್ತಿ, ನನ್ನ ಸಂಗಡ ಬಾ, ನಿನ್ನನ್ನು ಆ ಗಾಡಿಯ ಮೇಲೆ ಕೂಡ್ರಿಸುವೆನು ಎಂದು ಹೇಳಿ ಆತನನ್ನು ಕರೆದುಕೊಂಡು ಹೋಗಿ ಬ್ರಾಹ್ಮಣನು ಗಾಡಿಯ ಮೇಲೆ ಕೂಡಿಸಿ ಹೋದನು. ಶಂಕರನು ಹುಬ್ಬಳ್ಳಿಗೆ ಬಂದು ಮಠದಲ್ಲಿರುವ ಸದ್ಗುರುಗಳನ್ನು ಕುರಿತು ಭೇಟಿಯಾಗುವಾಗ ಪ್ರೇಮೋತ್ಕರ್ಷದಿಂದ ಆತನ ಕಣ್ಣೊಳಗಿಂದ ಜಲಧಾರೆಗಳು ಸುರಿಯುತ್ತಾ, ಹೇ ದಯಾಸಾಗರ ಸದ್ಗುರು ರಾಯನೇ, ಕಟ್ಟಕಡೆಗೆ ನಿನ್ನ ಪಾದಕ್ಕೆ ಕರೆದುಕೊಂಡೆ. ಈಗ ದೀನನಾದ ನನ್ನನ್ನು ಉದ್ಧರಿಸುವ ಉಪಾಯವನ್ನು ಮಾಡು ಎಂದು ಪ್ರಾರ್ಥಿಸಿದ್ದು ಕೇಳಿ, ನೀನು ನಿತ್ಯದಲ್ಲಿ ವೇದಾಂತ ಶ್ರವಣ ಮಾಡುತ್ತಾ ಇಲ್ಲೇ ಇರು. ಈಗ ನೀನು ಜ್ಞಾನಕ್ಕೆ ಅಧಿಕಾರಿಯಾಗಿರುತ್ತಿ. ಪ್ರತಿದಿನ ವೇದಾಂತ ಶ್ರವಣ ಮಾಡುತ್ತಾ ಏಕಾಂತದಲ್ಲಿ ಹೋಗಿ ಅದರದೇ ಮನನಂಗೈಯುತ್ತಾ ಇದ್ದೀಯೆಂದರೆ ಹೃದಯದಲ್ಲಿ ಆತ್ಮಜ್ಞಾನವೂ ಪ್ರಕಟವಾಗಿ ಅದರಿಂದ ನೀನು ಲೋಕತ್ರಯದಲ್ಲಿ ಧನ್ಯನಾಗುವಿ ಎಂದು ಸದ್ಗುರು ಅವರನ್ನು ಶಂಕರನ ಮಸ್ತಕದ ಮೇಲೆ ಹಸ್ತವನ್ನು ಇಟ್ಟ ಕೂಡಲೇ ಆತನು ಬ್ರಹ್ಮಾನಂದವನ್ನು ಹೊಂದಿ ಶ್ರೀ ಸಿದ್ಧರನ್ನು ವಂದಿಸಿದನು. ನಿತ್ಯ ಸದ್ಗುರು ಸನ್ನಿಧಿಯಲ್ಲಿ ಕುಳಿತು ಗುರುಮುಖದಿಂದ ಐಕ್ಯಬೋಧವನ್ನು ಶ್ರವಣ ಮಾಡಿ ಶಂಕರನು ಸುಖದಿಂದ ತಲೆದೂಗುತ್ತಾ ಇದ್ದನು. ಶ್ರವಣವಾದ ನಂತರ ಅದನ್ನು ಮನನ ಮಾಡುವುದಕ್ಕೋಸ್ಕರ ಏಕಾಂತ ಸ್ಥಾನವನ್ನು ನೋಡಿ ಅಲ್ಲಿ ಕೂಡುತ್ತಿದ್ದನು. ಈ ಪ್ರಕಾರ ನಿತ್ಯ ಶ್ರವಣ, ಮನನ ಮತ್ತು ಜನರೊಳಗೆ ಇರುವಾಗ ನಿಧಿಧ್ಯಾಸನ ಘಟಿಸುತ್ತಾ ಶಂಕರನಿಗೆ ಗುರುಕೃಪೆಯಿಂದ ಪೂರ್ಣಜ್ಞಾನವೂ ಪ್ರಾಪ್ತವಾಯಿತು. ಅದರ ವರ್ಣನೆ ಎಷ್ಟೆಂತ ಮಾಡಲಿ? ಚರಾಚರಯುಕ್ತವಾದ ಈ ಸರ್ವ ಜಗವು ಆತನಿಗೆ ತನ್ನದೇ ಶರೀರವೆಂಬಂತೆ ಕಾಣಿಸುತ್ತಿರುವುದು. ನೋಡುತ್ತಾ ನೋಡುತ್ತಾ ಜಗವೆಲ್ಲ ಕರಗಿ ಹೋಗಿ ಪೂರ್ಣನಾಗಿರುವ ತಾನೇ ಉಳಿಯುವನೆಂದು ಗೋಚರವಾಗುವುದು. ಇಲ್ಲಿ ಜ್ಞಪ್ತಿ ಮಾತ್ರ ಇರುತ್ತಿದ್ದು ದ್ವೈತ ಭಾವವು ಏನೇನೂ ಇರದು. ನಾನೆಂಬ ಭಾವನೆಯು ನಿಶ್ಶೇಷವಾಗಿ ಅಳಿದು ಹೋಗಿ ನಿತ್ಯ ಸದ್ರೂಪ ವಸ್ತುವೇ ಅನುಭವಕ್ಕೆ ಬರುವುದು. ನಾನು ನಿತ್ಯವೂ ಹೀಗೆಯೇ ಇರುವೆನು, ನನಗೆ ದ್ವೈತವು ಎಂದೂ ಗೋಚರವಾಗುವುದಿಲ್ಲ.
ನನ್ನಲ್ಲಿ ದ್ವೈತವು ನಿಮಿತ್ತವಾದದ್ದು ಏನೇನೂ ಇಲ್ಲ. ಇದೇ ಸತ್ಯವಾದ ನನ್ನ ಸ್ವರೂಪವು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಸಾಕ್ಷಿಯಾಗಿರುವವು. ಈ ನನ್ನ ಸ್ವರೂಪವು ನನಗೆ ನಿತ್ಯ ಅಪರೋಕ್ಷವಿದೆ. ಈ ಸ್ವರೂಪಕ್ಕೆ ಮೋಕ್ಷವೆನ್ನುವರು. ಆದರೆ ಅದರಲ್ಲಿ ಬಂಧ ಮೋಕ್ಷಗಳೆಂಬವೆರಡೂ ಇರುವುದಿಲ್ಲ. ಇಲ್ಲಿ ದೇಹಭಾವವೆಂಬುದು ಹಾಸ್ಯಪ್ರದವು, ದ್ವೈತ ಭಾವವು ವಿನೋದವು, ಕಾಮಕ್ರೋಧಾದಿಗಳು ಲಜ್ಜಾಸ್ಪದಗಳು ಮತ್ತು ವಿಷಯಗಂಧವೇ ಅಲ್ಲಿರುವುದಿಲ್ಲ. ಯಾರಾದರೂ ದೇವರಿಗೆ ಪ್ರಾರ್ಥಿಸುವಾಗ ತನಗೆ ಪ್ರಾರ್ಥಿಸುತ್ತಾರೆಂತಲೂ, ಈಶ್ವರ ಸ್ತುತಿ ಯಾರಾದರೂ ಮಾಡುತ್ತಿದ್ದರೆ ತನಗೆ ಸ್ತುತಿ ಎಂಬಂತೆಯೂ ಆತನಿಗೆ ತೋರುವುದು. ಯಾರಾದರೂ ನಾಯಿಗೆ ಹೊಡೆದರೆ ತನಗೆ ಪೆಟ್ಟು ಬಿದ್ದಂತೆ ಕಾಣಿಸುವುದು. ಅಷ್ಟೇ ಅಲ್ಲ, ಹೊಡೆಯುವವನು ಸಹ ತಾನೇ ಎಂಬುದಾಗಿ ತೋರುವುದು. ಆತ್ಮಜ್ಞಾನವಾದವನಿಗೆ ಈ ಪ್ರಕಾರ ಅನುಭವಕ್ಕೆ ಬರುವುದು. ಇಂಥ ಆತ್ಮಜ್ಞಾನವು ಸದ್ಗುರುವಿನ ಸತ್ಯಕೃಪೆಯಿಂದ ಶಂಕರನಿಗೆ ಪ್ರಾಪ್ತವಾದ ಮೇಲೆ ಆತನು ದೇಹವನ್ನು ಬಿಟ್ಟು ಸದ್ಗುರುವಿನಲ್ಲಿ ಐಕ್ಯ ಹೊಂದಿ ಮುಕ್ತನಾದನು. ಒಂದು ಕ್ಷಣ ಮಾತ್ರ ಸದ್ಗುರು ಸಂಗತಿ ಆಗುವುದರಿಂದ ಶಂಕರನ ಬ್ರಹ್ಮಸ್ಥಿತಿಯನ್ನು ಹೊಂದಿದನು. ಆ ಸಂಗತಿಯ ವಿಭೂತಿ ಇಂಥದ್ದಿದೆಯಲ್ಲ, ಅದು ಸಹಜವಾಗಿ ಮುಕ್ತ ಸ್ಥಿತಿಯನ್ನು ಪ್ರಾಪ್ತ ಮಾಡಿಕೊಡುವುದು. ಹೇ ಶ್ರೋತಾ ಜನರುಗಳಿರ, ಈಗ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡುವಂಥವರಾಗಿರಿ. ಶಂಕರನೆಂಬ ಮುಮುಕ್ಷುವು ಸ್ವರೂಪ ಶೋಧನೆಗೆ ಹೊರಟಾಗ ಸಂಸಾರವೆಂಬ ನದಿಯೊಳಗೆ ಬಿದ್ದನು. ಆದರೆ ಕರುಣಾಘನನಾದ ಸದ್ಗುರುವು ತಾನೇ ಸಂಸಾರ ಪ್ರವಾಹದಲ್ಲಿ ಬಂದು ಮುಮುಕ್ಷುವನ್ನು ಕೈ ಹಿಡಿದು ಪರತೀರಕ್ಕೆ ಕರೆದುಕೊಂಡು ಹೋದನು. ಮುಮುಕ್ಷುವಿನ ಎರಡು ಪಾದಗಳಾಗಿರುವ ವೈರಾಗ್ಯ ಮತ್ತು ವಿವೇಕವೆಂಬುವು ವಿಷಯಾಸಕ್ತಿ ರೋಗದಿಂದ ಕುಂಠಿತವಾಗಿರುವಾಗ ಸದ್ಗುರು ಉತ್ತಮ ಬೋಧವೆಂಬ ತೈಲವನ್ನು ತೆಗೆದುಕೊಂಡು ಬಂದು ಅದರ ತಿಡುವಿಕೆಯಿಂದ ವಿಷಯಾಸಕ್ತಿಯನ್ನು ಹೋಗಲಾಡಿಸಿದನು. ಅನಂತರ ಸದ್ಗುರು ರಾಜನು ಮುಮುಕ್ಷುವನ್ನು ಕರೆದುಕೊಂಡು ಹೋಗಿ ಬ್ರಹ್ಮಾತ್ಮಭಾವವೆಂಬ ಗಾಡಿಯಲ್ಲಿ ಕೂಡಿಸಿ ಆತನನ್ನು ಪ್ರತ್ಯಗಾತ್ಮನ ಸನ್ನಿಧಿಗೆ ಕಳುಹಿಸಿದನು. ಸಿದ್ಧ ಸದ್ಗುರುವಾಗಿರುವ ಪ್ರತ್ಯಗಾತ್ಮನನ್ನು ಪ್ರತ್ಯಕ್ಷ ಕಂಡ ಕೂಡಲೇ ಬ್ರಹ್ಮಪದ ಕೈವಶವಾಗುವುದು. ಮುಮುಕ್ಷುವು ಮುಕ್ತತೆಯನ್ನು ಹೊಂದಿ ನಿತ್ಯ ವಿದೇಹ ಸ್ಥಿತಿಯೊಳಗೆ ಇರುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ 42ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಶ್ರೀ ಸಿದ್ಧಾರೂಢ ಕಥಾಮೃತದ 43ನೇ ಅಧ್ಯಾಯವನ್ನು ತಿಳಿಯೋಣ. ಧನ್ಯವಾದಗಳು.